ಅಸ್ತ್ರ ಗ್ರೂಪ್ ಪ್ರೆಸೆಂಟ್ಸ್ ದೀಪಾವಳಿ ಸಂಭ್ರಮ, ದೀಪಾವಳಿ ಕಾವ್ಯಾಂಜಲಿ, ದೀಪಗಳ ಹಬ್ಬಕ್ಕೆ ಕವಿತೆಯ ಕಾಣಿಕೆ, powered by Land Trades Builders and Developers. Baba Baliraya ಪಾತಾಳ ತೊರೆದು ಮಹಾನಿ, ಅಂಧಕಾರದಿಂದ ಲೋಕ ಕತ್ತಲಾಗಿದೆ, ನೊಂದ ಜೀವ ಬೆಂದು ಬದುಕು ಬತ್ತಲಾಗಿದೆ.
ಬನ್ನಿ ಮಕ್ಕಳೇ ಹಚ್ಚೋಣ ಸಾಲು ಸಾಲು ಹಣತೆ, ಕತ್ತಲಿಂದ ಬೆಳಕಿನೆಡೆಗೆ ಸಾಗಲಿ ಪ್ರೀತಿ ಮಮತೆ.
ಆಗಮಿಸೋ ದೀಪಗಳ ಹಬ್ಬ ದೀಪಾವಳಿಗೆ ನಮ್ಮ ಹೃದಯಾಂತರಾಳದ ಸ್ವಾಗತವು. ನಮ್ಮ ಬಾಳ ಪಯಣದಿ ಕಾಡುವ ಕಷ್ಟ ದುಃಖಗಳು ದೂರವಾಗಲೆಂದು.
ದೀಪದಿಂದ ದೀಪವು ಹಚ್ಚಬೇಕು ಮಾನವ, ದೀಪದಿಂದ ಮನ ಮನಸ್ಸು ತಣಿಸಬೇಕು. ದೀಪ ಆರದಂತೆ ಮನಸ್ಸು ಕೆಡದಂತೆ ನೋಡಬೇಕು.
ಹಣತೆ ತನ್ನಿರೋ ಉರಿವ ಹಣತೆ ತನ್ನಿರೋ, ಜಗದ ಕತ್ತಲೋಡಿಸಲು ದೀಪದ ಹಣತೆ ತನ್ನಿರು.
ಬೆಳಕಿನ ಹಬ್ಬ ದೀಪಾವಳಿ ತನು ಮನವನ್ನು ಬೆಳಗಿಸಲಿ, ದ್ವೇಷ ಅಸೂಹೆಗಳ ಹೋಗಲಾಡಿಸಲಿ, ಪ್ರೀತಿ ಮಮಕಾರ ತುಂಬಲಿ.
ಉತ್ತರದಿ ಎತ್ತರದ ಹಿಮಾಲಯ ಪರ್ವತವು ಸುತ್ತಲೂ ದಕ್ಷಿಣದಿ ವ್ಯಾಪಿಸಿದೆ ಮಹಾಸಾಗರವು.
ತುಡರು ಅರ್ಲೊಡು ತುಡರು ಅರ್ಲೊಡು ಉಡಲ ಗುಂಡಡು ಗೇನ ತುಡರು ಅರ್ಲೊಡು, ನಂಜಿ ಮಚ್ಚರ ಕಪ್ಪು ಕಲೆಯೊಡು ಅರ್ತಿ ಪಿತ್ತಿದ ಬೊಲಿಕಿರಾವಡು.
ಬೆಳಕಿನ ಅಸ್ತಿತ್ವ ಕತ್ತಲ ಕ್ಯಾನ್ವಾಸ್ನಲ್ಲಿ ಮಾತ್ರ. ಅಮಾವಾಸ್ಯೆಯ ಕತ್ತಲಿನಲ್ಲಿ ದೀಪಾವಳಿಯ ಸಾಲು ಹಣತೆಗಳು ಬೆಳಗಿ ನಿಂತ ಹಾಗೆ.
ಸೂರ್ಯದೇವರು ಇರ್ಲು ಕಳೆಯರು ಲೋಕನು ಪೂರ ಬೊಲ್ಕೀರ್ ಮಲ್ತೇರು, ಮೂಡಾಯಿ ಬಾನದ ಬಾಕಿಲು ಜತ್ತೇರು, ಬಂಗಾರದ ಒಪ್ಪ ಬಾನಗು ಕೊರಿಯರು.
ಹರಿಯಲಿ ತುಂಬಲಿ ಹಳ್ಳಿಗಳೆಲ್ಲೆಡೆ ಹಾಲಿನ ಬೆಳಕಿನ ಕಾರಂಜಿ, ನೀಗಲಿ ರೈತರ ಕಷ್ಟಗಳೆಲ್ಲವ ಕ್ಷೀರ ಕ್ರಾಂತಿಯ ರೂಪದಲ್ಲಿ.
ಮೇಯ್ಕು ಎಣ್ಣೆ ಪೂಜಿಲೆ ಕೃಷ್ಣದೇವರನ್ನ ಎನ್ನುಲೆ, ಹೊಸ ಕುಂಟು ತುತ್ತುದು ಜೋಕುಲ್ ನೊಟ್ಲು ನಲಿಪುಲೆ.
ಪರ್ಬೊಡು ಮಲ್ಲ ಪರ್ಬ ತುಡರ ಪರ್ಬ, ಊರು ನಿಲ್ಕೆ ಬೊಲ್ಪು ದಿಂಜಿನ ಗೌಜಿದ ಪರ್ಬ.
ಬಿತ್ತು ಕೊಡಿತದು ನೇಜಿ ಆಪುಂಡು, ನೇಜಿ ಬುಳೆದು ಕೆಯ್ಯಿ ಆಪುಂಡು, ಕೆಯ್ ನಿಲಿಕೆ ಬಾರದಿಂಜುಂಡು, ಪಡಿಕ್ ಹಾಕದು ರಾಸಿ ಆಪುಂಡು.
ಎನ್ನುಲೈದ ಕನೊಕ್ಲೆನು ಪನೊಡಿತ್ತೆ ಯಾನು ಕೇನು ನಕುಲು ಏರು ಬಜೀ ಕನೊಕುಲತ್ತು ಒಂದು ಪೊತ್ತಿ ಪೋಯಿ ಕಬಿತೆಲೆ ಚೂರು ಚೂರು.
ದೀಪದ ಕವಿತೆ ಬರೆಯಬೇಕೆಂದಿದ್ದೆ. ಈ ದೀಪದ ಬೆಳಕಲ್ಲಿ ಕಂಡ ಮುಖಗಳಲ್ಲಿ ಹುಡುಕುತ್ತಿದ್ದೇನೆ.
Astra Group presents Deepavali Kavyanjali, powered by Land Trade Builders and Developers. October ಇಪ್ಪತ್ತು ಸೋಮವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ವೀಕ್ಷಿಸಿ ನಿಮ್ಮ ನೆಚ್ಚಿನ ವಿ ಫೋರ್ ನ್ಯೂಸ್ನಲ್ಲಿ. Co sponsored by Pranavaidya Ayurveda Hospital, Snowman, Heaven Rose Professional Unisex Salon, S L Shade Diamond House Lady Hill, Sheela Equipment, Master Plannery Groups.